ಅನ್ನುವಂಥದ್ದು ಇಲ್ಲ.
ನೋ ಕ್ರಾಂತಿ, it is only Shanti.
Sir, ಕೆಲ ಸಚಿವರು ಈಗಾಗಲೇ ಸಚಿವ ಸ್ಥಾನ ತ್ಯಾಗದ ಮಾತುಗಳು ಆಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಕೃಷ್ಣ ಬೈರೇಗೌಡ.
ಸಿ, ಅದು ಅವರ ವಿಶಾಲ ಹೃದಯ, ಪಕ್ಷದ ಹಿತದೃಷ್ಟಿಯನ್ನು ಇಟ್ಕೊಂಡು ಪಕ್ಷಕ್ಕೆ ಭದ್ರಾಗಿ ಮಾತಾಡ್ತಾ ಇರ್ತಕ್ಕಂಥ ಸ್ವಾಗತಾರ್ಹ. ಅವರ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತೆ ನಾವೆಲ್ಲರೂ ಮೆಚ್ಚಬೇಕಲ್ವಾ?
ಅಲ್ಲಿಗೆ ಈ- ಈಗ ಹೊಸಬ್ರಿಗೆ ಅವಕಾಶ ಸಿಗುತ್ತಾ?
ಅದು ಮುಂದಿನ ವಿಚಾರ. ಅದು ನಾನು ನನಗೂ ಸಂಬಂಧಿಸಿದ್ದಲ್ಲ. ಹೈಕಮಾಂಡ್ ಏನು ಯೋಚನೆ ಮಾಡಿದೆ, ಯಾರ ಬಗ್ಗೆ ಯೋಚನೆ ಮಾಡಿದೆ, ಏನಂತ ತೀರ್ಮಾನ ತಗೋತದೆ ಯಾರಿಗೂ ಗೊತ್ತಿಲ್ಲ. ಊಹಾತ್ಮಕವಾದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಅಸಮಂಜಸ ಅನ್ನೋದು ನನ್ನ ಭಾವನೆ. ಏನು ಹೇಳಿದ್ದಾರೆ ಯತೀಂದ್ರ ಬಂದವರು?
ಅದೇ ಈಗ ಮುಂದಿನ ನಾಯಕ ಅನ್ನುವಂತ
ನಾಯಕತ್ವ ನಾಯಕತ್ವ ನಾಯಕತ್ವ
ನಿಮಗೆ ಅದನ್ನ ಅವರು ವಿವರಣೆ ಕೊಟ್ಟಿದ್ದಾರಲ್ಲ.
ಕೊಟ್ಟಿದ್ದಾರೆ.
ಅಹಿಂದ ಚಳುವಳಿಯ ನೇತೃತ್ವವನ್ನ ಯಾರು ವಹಿಸ್ಬೇಕು?
ನೀವೇ ಹೇಳಿ, ನಿಮ್ಮ ಬಾಯಲ್ಲೇ ಬಂದಿದೆ ಹೆಸರು.
ಏಳೇ ಚೆನ್ನಾಗಿತ್ತಲ್ಲ. ಅದನ್ನ ಅಹಿಂದ ನೇತೃತ್ವವನ್ನ ಸಿದ್ದರಾಮಯ್ಯನವರ ನಂತರ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಬೇಕು ಅನ್ನೋಂಥ ಮನವಿಯನ್ನು ಅವ್ರು ಮಾಡಿದ್ದಾರೆ. ಅದನ್ನ ಇನ್ನೊಂದು ರೀತಿಯಲ್ಲಿ ಟ್ವಿಸ್ಟ್ ಕೊಟ್ಟು ಮಾತಾಡಿದ್ರೆ ತಪ್ಪಲ್ವಾ?
ಅಲ್ಲ, ಮಾದೇವಪ್ಪನ
ಆ ಮಾತಿಗೆ ತಮ್ಮ ಸಮ್ಮತಿನೂ ಇದೆಯಾ?
ಯಾವುದಕ್ಕೆ ನೋಡಿ, ಅಹಿಂದ ಚಳುವಳಿಯ ಭಾಗದಲ್ಲಿ ನಾನು ಒಬ್ಬ.
ಆ ಮಾತಿಗೆ ತಮ್ಮ
ಯಾಕೆಂದ್ರೆ ನಾವು ಆ ಕಾನ್ಸೆಪ್ಟ್ನ ಒಪ್ಪಿ ಸಿದ್ದರಾಮಯ್ಯನವ್ರ ಜೊತೆ ಬಂದವ್ರು ನಾವು. ಇವತ್ತು ಅಹಿಂದ ಮೂವ್ಮೆಂಟು ಈ ರಾಜ್ಯದಲ್ಲಿ ಉಳಿಬೇಕು. ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಮೂಲ ಸಿದ್ಧಾಂತನ ಅಹಿಂದ ಸಿದ್ಧಾಂತ. ಹಾಗಾಗಿ ಈ ವಿಚಾರದಲ್ಲಿ ಯಾರು ಅಪಸ್ವರ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ಕಾಂಗ್ರೆಸ್ನ ಸಿದ್ಧಾಂತವೇ ಅಹಿಂದ ಸಿದ್ಧಾಂತ.
ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಮುಂದ್ ಮುಂದಾಳತ್ವ ವಹಿಸ್ಬೇಕು ಅನ್ನೋದಕ್ಕೆ
ಯಾಕೆ ಅಂದ್ರೆ ಅವರು ಆ ವಿಚಾರದಲ್ಲಿ ಹಿಂದಿನಿಂದ ಸಿದ್ದರಾಮಯ್ಯನವ್ರ ಜೊತೆಲಿ ಇದ್ದವರು, ಇವತ್ತು ಇರ್ತಕ್ಕಂಥವ್ರು, ಮುಂದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋಂಥ ಮನವಿ.
ಮಾದೇವಪ್ಪನವ್ರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾರು ಹೇಳಿರೋದು ಇವಾಗ ಸತೀಶ್ ಜಾರಕಿಹೊಳಿ ಅವರು ನಾಯಕತ್ವ ವಹಿಸಿ ಅನ್ನುವಂಥ ಹೈಕಮಾಂಡ್ ಹೇಳಿದೆ.
ಏನು ಈಗ ಒಬ್ಬೊಬ್ಬರ ವಿಚಾರಕ್ಕೂ ನಾನು ಉತ್ತರ ಕೊಡೋಂಥದ್ದಲ್ಲ. ನಾನು ಪಕ್ಷದ ವಿಚಾರಕ್ಕೆ ಮಾತ್ರ ಸೀಮಿತವಾಗ್ತೀನಿ. ವೈಯಕ್ತಿಕ ಹೇಳಿಕೆಗಳಿಗೆ ನಾನು ಅವರವರು ಯಾವ ಸಂದರ್ಭದಲ್ಲಿ ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದಾರೆ ನಮಗೆ ಗೊತ್ತಿಲ್ಲ. ಆ ಪ್ರಶ್ನೆ ನೀವ್ಯಾಕೆ ಎತ್ತೀರಿ? ಯಾಕೆ ನಮ್ಮ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ನೀವೇನಾದ್ರೂ ನಿಮ್ಮಿಂದ ನೆರವು ಕೊಡಲಿಕ್ಕೆ ಸಾಧ್ಯ ಇದ್ರೆ ಹೇಳಿ.
ಸಿಎಂಗೆ ಮಾಡ್ತಾರಂತ ಅವಕಾಶ ಇದೆಯಾ?
ನಾ ನಾನು ಕೂಡ ಅವ್ರ ವಿಚಾರದಲ್ಲಿ ಪರ ವಿರೋಧ ಮಾಡೋಕ್ಕೆ ಶಕ್ತಿ ಇಲ್ಲ. ನಮ್ಮ ಪಕ್ಷದಲ್ಲಿ ತೀರ್ಮಾನ ಒಂದೇ ಸರಿ ಹೇಳ್ತಾ ಇದ್ದೀನಿ, ನೂರು ಸರಿ ಹೇಳಿದ್ರು ಅಷ್ಟೇ. ತೀರ್ಮಾನ ಯಾರು ಮಾಡೋದು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.